ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಇವತ್ತೇನೇನಾಯ್ತು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ದೇಶ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಂತ ಪ್ರಮುಖ ಬೆಳವಣಿಗೆಯ ಕಡೆಗೆ ಗಮನ ಹರಿಸೋಣ.
ಬಂಧುಗಳೇ, ಮೊದಲ ಸುದ್ದಿಯನ್ನ ಗಮನಿಸೋಣ. ಈ ಸುದ್ದಿ ನಮ್ಮ ವ್ಯವಸ್ಥೆ ಹೇಗಿದೆ ಅನ್ನೋದರ ನೈಜ ದರ್ಶನವನ್ನ ಮಾಡಿಸುತ್ತೆ. ನಾವೆಲ್ಲರೂ ಕೂಡ ಜೈಲು ಅಂದ್ರೆ ಅದೊಂದು ನರಕ. ಜೈಲಿಗೆ ಹೋಗೋಕ್ಕೂ ಮುನ್ನ ಅಥವಾ ತಪ್ಪು ಮಾಡೋಕ್ಕೂ ಮುನ್ನ 100 ಬಾರಿ ಯೋಚನೆ ಮಾಡಬೇಕು ಅಂತ ಅಂದ್ಕೊಳ್ತೀವಿ. ಆದ್ರೆ ಈಗ ವೈರಲ್ ಆಗ್ತಿರುವಂತ ದೃಶ್ಯವನ್ನ ಗಮನಿಸಿದ್ರೆ ದುಡ್ಡಿದ್ದಂಥವರಿಗೆ ಜೈಲು ಜೈಲೇ ಅಲ್ಲ, ಹೊರಗಡೆಗಿಂತ ಒಳಗಡೆಯ ಬದುಕೆ ಅದ್ಭುತವಾಗಿದೆ ಅಂತ ಅನ್ಸೋದಿಕ್ಕೆ ಶುರುವಾಗಿಬಿಡುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಕಲಬುರ್ಗಿ ಸೆಂಟ್ರಲ್ ಜೈಲಿಗೆ ಸಂಬಂಧಪಟ್ಟಂತ ಒಂದಷ್ಟು ದೃಶ್ಯಗಳೆಲ್ಲವೂ ಕೂಡ ವೈರಲ್ ಆಗಿದೆ. ಆರಾಮಾಗಿ ಆಲ್ಕೋಹಾಲ್ ಅನ್ನ ಸೇವನೆ ಮಾಡ್ತಿದ್ದಾರೆ, ಜೂಜಾಟ ಆಡ್ತಿದ್ದಾರೆ, ಇನ್ನು ಸಿಗರೇಟ್ ಇಂದ ಹಿಡಿದು ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಆರಾಮಾಗಿ ಫೋನಲ್ಲಿ ಮಾತಾಡಿಕೊಂಡು ಜಾಲಿ ಜಾಲಿಯಾಗಿ ಕಾಲ ಕಳೀತಿದ್ದಾರೆ. ಮತ್ತೊಂದು ವಿಡಿಯೋ ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ ಒಂದಷ್ಟು ಕೈದಿಗಳು ಮಾತಾಡ್ತಿದ್ದಾರೆ. ಈಗಿರುವಂತಹ ಜೈಲಿನ ಒಂದಷ್ಟು ಅಧಿಕಾರಿಗಳಿಗೆ ಹಣ ಕೊಟ್ಟಿದ್ದೇವೆ, ಇದೀಗ ಹೊಸದಾಗಿ ಜೈಲಿಗೆ ಅಧೀಕ್ಷಕರಾಗಿ ಅನಿತಾ ಮೇಡಮ್ ಬರ್ತಿದ್ದಾರೆ, ಅವರಿಗೂ ಕೂಡ ಹಣವನ್ನ ಕೊಟ್ಟು ಬುಕ್ ಮಾಡ್ಕೊಂಡು ಬಿಡೋಣ, ಈಗಾಗಲೇ ಅವ್ರ ಜೊತೆ ಒಂದು ಸುತ್ತಿನ ಮಾತುಕತೆ ಆಗಿದೆ, ಲಕ್ಷಗಟ್ಟಲೆ ಕೇಳ್ತಿದ್ದಾರೆ, ಅದು ಜಾಸ್ತಿ ಆಗ್ಬಿಡುತ್ತೆ, ತಕ್ಷಣಕ್ಕೆ 30,000 ಇದೆ, ಅದನ್ನು ತಗೊಂಡೋಗಿ ಕೊಡು ಎನ್ನುವ ರೀತಿಯಲ್ಲಿ ಮಾತನಾಡ್ತಿರುವಂತ ವಿಡಿಯೋ ಇದು. ಸದ್ಯ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ರಾಜ್ಯಾದ್ಯಂತ ತೀವ್ರವಾದಂತಹ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಮತ್ತೊಂದು ಕಡೆಯಿಂದ ಈಗ ಹೊಸದಾಗಿ ಜೈಲು ಅಧೀಕ್ಷಕಿಯಾಗಿ ಬಂದಿರುವಂತಹ ಅನಿತಾ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇದು ನನ್ನ ವಿರುದ್ಧ ಮಾಡಿರುವಂತಹ ಷಡ್ಯಂತ್ರ, ನನ್ನನ್ನು ಯಾರೂ ಕೂಡ ಭೇಟಿಯಾಗಿಲ್ಲ ಅಥವಾ ಲಂಚ ಕೊಡುವಂತಹ ಪ್ರಸ್ತಾಪವನ್ನ ಮಾಡೇ ಇಲ್ಲ, ಬೇಕಂತಲೇ ಇಂಥದ್ದೊಂದು ವಿಡಿಯೋವನ್ನ ಕ್ರಿಯೇಟ್ ಮಾಡಿದ್ದಾರೆ ಅನ್ನೋದು ಅವರ ಅನಿಸಿಕೆ. ಒಟ್ಟಾರೆಯಾಗಿ ಒಂದಷ್ಟು ದೃಶ್ಯಗಳನ್ನ ಗಮನಿಸ್ತಾ ಇದ್ರೆ ನಮ್ಮ ವ್ಯವಸ್ಥೆ ಎಷ್ಟು ಹಾಳಾಗಿ ಹೋಗಿಬಿಟ್ಟಿದೆ, ಲಂಚ ಬಾಕತನ, ಭ್ರಷ್ಟಾಚಾರ ಎಷ್ಟರ ಮಟ್ಟಿಗೆ ತುಂಬಿ ತುಳುಕ್ತಾ ಇದೆ. ಹೀಗಿದ್ರೆ ಈ ವ್ಯವಸ್ಥೆಯನ್ನ ಸರಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಒಂದಷ್ಟು ಅಪರಾಧಿ ಮನಸ್ಥಿತಿಯಲ್ಲಿ ಇರ್ತಾರಲ್ಲ, ಅಂಥವ್ರನ್ನ ಇಂತಹ ಜೈಲಿಗೆ ತಳ್ಳಿಬಿಟ್ರೆ ಅವ್ರು ಯಾವುದೇ ಕಾರಣಕ್ಕೂ ಜೀವನ ಪೂರ್ತಿ ಬದಲಾಗೋದಿಲ್ಲ. ಅದರ ಬದಲಾಗಿ ಮತ್ತೆ ಮತ್ತೆ ಜೈಲಿಗೆ ಹೋಗಬೇಕು ಅನ್ನುವಂಥ ಮನಸ್ಥಿತಿ ಬಂದ್ಬಿಡುತ್ತೆ, ಮತ್ತೆ ಮತ್ತೆ ತಪ್ಪನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಆದಷ್ಟು ಬೇಗ ಇಂಥದ್ದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಲೇಬೇಕು. ಮತ್ತೊಂದು ಸುದ್ದಿ, ಅದು ಬಾಂಗ್ಲಾದೇಶಕ್ಕೆ ಸಂಬಂಧಪಟ್ಟ ಹಾಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಿನ ಕ್ರೌರ್ಯ ದೌರ್ಜನ್ಯ ಮುಂದುವರಿತಾ ಇದೆ. ಈಗಾಗಲೇ ಚಿನ್ಮಯ್ ಕೃಷ್ಣದಾಸ್ ಅವರನ್ನ ಬಂಧಿಸಲಾಗಿದೆ. ಅವರ ಪರ ವಕಾಲತ್ತು ವಹಿಸಿರುವಂತಹ ವಕೀಲರನ್ನ ಹಿಗ್ಗಾಮುಗ್ಗ ಥಳಿಸುವಂತ ಕೆಲಸ ಆಯಿತು. ಅದಾದ ಬಳಿಕವೂ ಕೂಡ ಸಾಕಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಬಾಂಗ್ಲಾದೇಶದಲ್ಲಿ ಆಗ್ತಾ ಇದೆ. ಅದರ ನಡುವೆ ಇವತ್ತು ಮತ್ತೊಂದು ಇಸ್ಕಾನ್ ಕೇಂದ್ರಕ್ಕೆ ಬೆಂಕಿಯನ್ನ ಹಚ್ಚಲಾಗಿದೆ. ಒಳಗಡೆ ಇದ್ದಂತ ಒಂದಷ್ಟು ಮೂರ್ತಿ, ಕಲಾಕೃತಿ ಎಲ್ಲವನ್ನು ಕೂಡ ಧ್ವಂಸಗೊಳಿಸಲಾಗಿದೆ. ಮತ್ತೊಂದೆಡೆ ಬಾಂಗ್ಲಾ ಗಡಿ ಪ್ರದೇಶದಲ್ಲಿ ಟರ್ಕಿಯ ಡ್ರೋನ್ ಅನ್ನ ನಿಯೋಜನೆ ಮಾಡಿದೆ. ಬೈರಕ್ತಾರ್ TB2 ಅಂತ ಕರೀತಾರೆ ಈ ಡ್ರೋನ್ ಅನ್ನ.
ಅಂದ್ರೆ ಸಣ್ಣ ಪುಟ್ಟ ದಾಳಿ ಮಾಡುವಂತ ಕೆಪಾಸಿಟಿ ಇದೆ. ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ಕಣ್ಗಾವಲಿಡುವಂತ ಕೆಲಸವನ್ನು ಕೂಡ ಈ ಡ್ರೋನ್ ಮಾಡುತ್ತೆ. ಅದಾದ ಬಳಿಕ ಗಡಿ ಪ್ರದೇಶದಲ್ಲಿ ಸ್ವಲ್ಪ ಮಟ್ಟಿಗೆ ಆತಂಕ ಮನೆ ಮಾಡಿದೆ. ಈ ಕಾರಣಕ್ಕಾಗಿ ಭಾರತ ಕೂಡ ಗಡಿ ಭಾಗದಲ್ಲಿ ಕಟ್ಟೆಚ್ಚರಿಕೆಯನ್ನ ವಹಿಸಿದೆ. ತನ್ನ ಗಡಿಯನ್ನ ಇನ್ನಷ್ಟು ಭದ್ರಪಡಿಸಿಕೊಳ್ಳುವಂತ ಕೆಲಸವನ್ನ ಭಾರತ ಮಾಡ್ತಾ ಇದೆ. ಹೆಚ್ಚಿನ BSF ಯೋಧರನ್ನು ಕೂಡ ಅಲ್ಲಿ ನಿಯೋಜನೆ ಮಾಡಲಾಗಿದೆ. ಒಟ್ಟಾರೆಯಾಗಿ ಗಡಿ ಪ್ರದೇಶದಲ್ಲಿ ಇದೀಗ ಸಹಜವಾಗಿ ಆತಂಕದ ಪರಿಸ್ಥಿತಿ ಇದೆ. ಹಾಗೆ ಮುಂದಿನ ಸುದ್ದಿ ಅದು ಮೂಡಾ ಕೇಸ್ಗೆ ಸಂಬಂಧಪಟ್ಟ ಹಾಗೆ. ಬಂಧುಗಳ, ಅದೆಷ್ಟರ ಮಟ್ಟಿಗೆ ಬ್ರಹ್ಮಾಂಡ ಭ್ರಷ್ಟಾಚಾರ ಅಂದ್ರೆ ಸಾಮಾನ್ಯ ಅಲ್ವೇ ಅಲ್ಲ. ಹಿಂದೆ ಇದ್ದಂಥ ಅಧಿಕಾರಿಗಳು ನುಂಗಿ ನೀರು ಕುಡಿಯುವಂತ ಕೆಲಸವನ್ನ ಮಾಡಿದ್ದಾರೆ. ಕಂಡ ಕಂಡವರ ಹೆಸರಿಗೆ ಬೇನಾಮಿ ಸೈಟ್ಗಳು ಕೋಟಿ ಕೋಟಿಯಷ್ಟು ಅವ್ಯವಹಾರ ನಡೆದಿದೆ. ಸಿಎಂ ಪತ್ನಿ 14 ಸೈಟ್ ಮೂಲಕ ಎಲ್ಲ ವಿಚಾರ ಇದೀಗ ಹೊರಗಡೆ ಬರ್ತಾ ಇದೆ. ಈಗಾಗಲೇ ಇಡಿ ಅಧಿಕಾರಿಗಳು ಲೋಕಾಯುಕ್ತರಿಗೆ ಬರೆದಿರುವಂತಹ ಪತ್ರದಲ್ಲಿ ಸಿಎಂ ಪತ್ನಿಗೆ 14 ಸೈಟ್ ಅನ್ನ ಕೊಟ್ಟಿದ್ದಾರಲ್ಲ, ಅದು ಅಕ್ರಮ ಅಂತ ಇಡಿ ಅಧಿಕಾರಿಗಳು ಹೇಳಿದ್ದಾರೆ. ಲೋಕಾಯುಕ್ತ ಅಧಿಕಾರಿಗಳ ತನಿಖೆ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಇದರ ನಡುವೆ ಇವತ್ತಿನ ಬೆಳವಣಿಗೆ ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿಗೆ 296 ಪುಟಗಳ ದಾಖಲೆ ಸಹಿತ ಒಂದು ಪತ್ರವನ್ನ ಬರೆಯಲಾಗಿದೆ ಅಥವಾ ದೂರನ್ನ ಕೊಡಲಾಗಿದೆ. ವಕೀಲ ರವಿಕುಮಾರ್ ಇಂಥದೊಂದು ಕೆಲಸವನ್ನ ಮಾಡಿದ್ದಾರೆ. ಮೂಡಾ ಮಾಜಿ ಆಯುಕ್ತರಾಗಿರುವಂತಹ ದಿನೇಶ್ ನಟೇಶ್ ನೂರಾರು ಕೋಟಿಯಷ್ಟು ಅವ್ಯವಹಾರ ನಡೆಸಿದ್ದಾರೆ. ಇಡೀ ಕೇಸನ್ನ ಸಿಬಿಐಗೆ ವಹಿಸಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇದು ಮೂಡಾ ಕೇಸಿನ ವಿಚಾರ. ಮತ್ತೊಂದು ಸುದ್ದಿ ಅದು Maharashtra ಕ್ಕೆ ಸಂಬಂಧಪಟ್ಟ ಹಾಗೆ. ಒಂದು ಕಡೆಯಿಂದ ಏನಾಗಿದೆ ಅಂದ್ರೆ, ಈಗಾಗಲೇ ಪ್ರಮಾಣ ವಚನ ಪ್ರಕ್ರಿಯೆ ಎಲ್ಲವೂ ಕೂಡ ನಡೀತಿದೆಯಲ್ಲ, ಆದರೆ ವಿಪಕ್ಷದ ಯಾವುದೇ ಶಾಸಕರು ಕೂಡ ಇವತ್ತು ಪ್ರಮಾಣ ವಚನವನ್ನು ಸ್ವೀಕರಿಸಿಲ್ಲ. ಅವರದಕ್ಕೆ ಕೊಡ್ತಿರುವ ಕಾರಣ EVM ದುರ್ಬಳಕೆ ಆಗಿದೆ, ಈ ಕಾರಣಕ್ಕಾಗಿ ನಾವು ಪ್ರಮಾಣ ವಚನವನ್ನು ಸ್ವೀಕರಿಸುವುದಿಲ್ಲ ಅಂತ. ಹೀಗಾಗಿ ಮಹಾವಿಕಾಸ ಅಗಾಡಿ ಪಕ್ಷಕ್ಕೆ ಸೇರಿದಂತ ಶಾಸಕರು ಅಂದ್ರೆ ಕಾಂಗ್ರೆಸ್, ಉದ್ಧವ್ ಠಾಕ್ರೆಯ ಶಿವಸೇನೆ, NCP Sharad Pawar ಅವರ ಪಾರ್ಟಿ, ಅವರ ಶಾಸಕರು ಪ್ರಮಾಣ ವಚನವನ್ನು ಸ್ವೀಕರಿಸಿಲ್ಲ. ಮತ್ತೊಂದು ಕಡೆಯಿಂದ ಇದೀಗ ಮಹಾವಿಕಾಸ ಅಗಾಡಿಯಲ್ಲಿ ಬಿರುಕು ಬಂದಿದೆ. ಅಖಿಲೇಶ್ ಸಿಂಗ್ ಯಾದವರ ಸಮಾಜವಾದಿ ಪಕ್ಷ ಹೊರಬಂದಿದೆ. ಇಬ್ಬರು ಶಾಸಕರನ್ನ Maharashtra ದಲ್ಲಿ ಹೊಂದಿರುವಂತಹ ಪಕ್ಷ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಡಿಸೆಂಬರ್ 6ನೇ ತಾರೀಕು ಬಾಬ್ರಿ ಮಸೀದಿಯನ್ನ ಧ್ವಂಸಗೊಳಿಸಿದಂತಹ ದಿನ ಶಿವಸೇನೆ, ಉದ್ಧವ್ ಠಾಕ್ರೆ ಬಣದ ಶಿವಸೇನೆ ಪತ್ರಿಕೆ ಒಂದು ಜಾಹೀರಾತನ್ನ ಕೊಟ್ಟಿತ್ತು. ಆ ಜಾಹೀರಾತಿನಲ್ಲಿ ಬಾಬ್ರಿ ಮಸೀದಿಯ ಧ್ವಂಸವನ್ನ ಸಮರ್ಥನೆ ಮಾಡಿಕೊಳ್ಳಲಾಗಿದೆ ಅಥವಾ ಹೊಗಳಿ ಜಾಹೀರಾತನ್ನ ಕೊಡಲಾಗಿದೆ. ಇದನ್ನ ಸಹಿಸಿಕೊಳ್ಳದೆ ಸಮಾಜವಾದಿ ಪಕ್ಷದ ನಾಯಕ ಘೋಷಣೆ ಮಾಡಿದ್ದಾರೆ, ನಾವು ಆ ಮಹಾವಿಕಾಸ್ ಅಗಾಡಿ ಮೈತ್ರಿಯಿಂದ ಹೊರಗಡೆ ಬರ್ತಿದ್ದೀವಿ ಅಂತ. ಮುಂದಿನ ಸುದ್ದಿ ಅದು ಹಾಲಿನ ದರ ಏರಿಕೆಗೆ ಸಂಬಂಧಪಟ್ಟ ಹಾಗೆ. ಈ ಹಿಂದೆ ತಾನೇ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ತೀವ್ರ ಆಕ್ರೋಶದ ನಡುವೆ 50 ಮಿಲಿ ಹೆಚ್ಚಳ ಮಾಡಿ 2 ರೂಪಾಯಿ ಏರಿಕೆ ಮಾಡಲಾಗಿತ್ತು. ಹೀಗಾಗಿ ಅರ್ಧ ಲೀಟರ್ ಹಾಲು 22ರಿಂದ 24ಕ್ಕೆ ಏರಿಕೆ ಆಗಿದ್ರೆ, ಈ ಕಡೆಯಿಂದ 42 ರೂಪಾಯಿಂದ 44ಕ್ಕೆ ಲೀಟರ್ ಹಾಲಿನ ಬೆಲೆ ಏರಿಕೆ ಆಗಿತ್ತು. ಇದರ ನಡುವೆ ಇವತ್ತು ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯಕ್ ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ಹಾಲಿನ ಬೆಲೆ ಲೀಟರ್ಗೆ 5 ರೂಪಾಯಿ ಏರಿಕೆ ಆಗುತ್ತೆ ಎನ್ನುವ ರೀತಿಯಲ್ಲಿ. ಈಗಾಗಲೇ ರೈತರು ಹಾಗೂ ಹಾಲು ಉತ್ಪಾದಕರು ಮನವಿ ಸಲ್ಲಿಸಿದ್ದಾರೆ. ಅಧಿವೇಶನದ ಬಳಿಕ ಸಿಎಂ ಜೊತೆ ಚರ್ಚಿಸಿ ಅಂತಿಮ ನಿರ್ಧಾರ ತಗೊಳ್ತೀವಿ ಅಂತ. ಆಗಂತೂ ಇನ್ನೂ ಆಕ್ರೋಶ ವ್ಯಕ್ತವಾಗುತ್ತೆ. ಆದ್ರೆ ರೈತರಿಗೆ ಕೊಡ್ತಿದ್ದಾರಾ ಅಂದ್ರೆ ಇಲ್ಲ. ರೈತರಿಗೆ ಕೊಡ್ತಿರುವಂತ ಆ ದರವನ್ನ ಇನ್ನಷ್ಟು ಇಳಿಕೆ ಮಾಡಲಾಗಿದೆ. ಅವರಿಗೆ ಲೀಟ್ರಿಗೆ 30 ರೂಪಾಯಿ 15 ಪೈಸೆ ಕೊಡ್ತಾರೆ. ಆದರೆ ಗ್ರಾಹಕರಿಗೆ ಮಾತ್ರ ಬೆಲೆ ಹೆಚ್ಚಳವನ್ನ ಮಾಡಲಾಗ್ತಾ ಇದೆ. ಮುಂದಿನ ಸುದ್ದಿ ಅದು ಬಿಜೆಪಿಗೆ ಸಂಬಂಧಪಟ್ಟ ಹಾಗೆ ಒಳ ಜಗಳ ಬೆಳವಣಿಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾ ಇದೆ. ಇವತ್ತು ಉಸ್ತುವಾರಿಯಾಗಿರುವಂತಹ ರಾಧಾ ಮೋಹನ್ ದಾಸ್ ಬಂದಿದ್ರು, ಕೋರ್ ಕಮಿಟಿ ಸಭೆ ನಡೀತು, ಬಹಳ ಕುತೂಹಲ ಮೂಡಿಸಿತ್ತು. ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಇವತ್ತಿನ ಸಭೆಗೆ ಬರಲೇ ಇಲ್ಲ. ಸಭೆಯಲ್ಲಿ ಸಾಕಷ್ಟು ವಿಚಾರಗಳ ಚರ್ಚೆ ಆಯಿತು. ಒಂದು ಯತ್ನಾಳ್ ಸೇರಿದಂತೆ ಒಂದಷ್ಟು ನಾಯಕರ ವಿರುದ್ಧ ವಿಜಯೇಂದ್ರ ಸಹಜವಾಗಿ ದೂರನ್ನು ಕೊಟ್ಟರು. ಆ ವಿಚಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತು. ಆದರೆ ಹೆಚ್ಚು ಕಡಿಮೆ ಅದೊಂದು ರೀತಿಯಲ್ಲಿ ಮುಗಿದು ಹೋದಂತ ಕತೆ ಅಂತ ಆಗಿದೆ. ಯತ್ನಾಳ್ರ ಉಚ್ಚಾಟನೆ ಯಾವುದೇ ಕಾರಣಕ್ಕೂ ಇಲ್ಲ. ಹೈಕಮಾಂಡ್ ಯತ್ನಾಳ್ ಉಚ್ಚಾಟನೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳಿಲ್ಲ. ಜೊತೆಗೆ ಯತ್ನಾಳ್ಗೆ ಸೈಲೆಂಟ್ ಆಗಿರಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ ಹೊರತಾಗಿ ಇನ್ಯಾವುದೇ ರೀತಿಯಲ್ಲೂ ಕೂಡ ಅಂತ ಖಡಕ್ ಸೂಚನೆ ಅಂಥದ್ದೇನನ್ನು ಕೂಡ ಕೊಟ್ಟಿಲ್ಲ. ಆದರೆ ಮತ್ತೊಂದು ಬೆಳವಣಿಗೆ ಏನಾಗಿದೆ ಅಂದ್ರೆ, ಎಸ್.ಟಿ. ಸೋಮಶೇಖರ್ ಹಾಗೆ ಶಿವರಾಮ್ ಹೆಬ್ಬಾರ್ ಇಬ್ಬರು ಬಿಜೆಪಿ ಶಾಸಕರು ಇತ್ತೀಚೆಗೆ ಕಾಂಗ್ರೆಸ್ ಜೊತೆ ಗುರುತಿಸ್ಕೊಳ್ತಾ ಇದ್ರು, ಪಕ್ಷದ ವಿರುದ್ಧವೇ ಮಾತಾಡ್ತಾ ಇದ್ರು. ಹೀಗಾಗಿ ಇವರಿಬ್ಬರ ವಿರುದ್ಧ ಶಿಸ್ತು ಕ್ರಮಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಹೆಚ್ಚು ಕಡಿಮೆ ಇನ್ನೊಂದು ಕೆಲವೇ ದಿನಗಳಲ್ಲಿ ಅವರಿಬ್ಬರನ್ನು ಕೂಡ ಪಕ್ಷದಿಂದಲೇ ಸಸ್ಪೆಂಡ್ ಮಾಡುವಂತ ಸಾಧ್ಯತೆ ಇದೆ. ಮುಂದಿನ ಸುದ್ದಿಯನ್ನ ಇದೀಗ ಗಮನಿಸೋಣ. ಅದು ಸಿರಿಯಾಗೆ ಸಂಬಂಧಪಟ್ಟ ಹಾಗೆ. ಸಿರಿಯಾದ ಒಳಗಡೆ ಉದ್ವಿಗ್ನತೆ ಜಾಸ್ತಿ ಆಗ್ತಾ ಇದೆ. ಅಲ್ಲಿ ಅಂತರ್ಯುದ್ಧ ನಡೆಯೋದಕ್ಕೆ ಶುರುವಾಗಿದೆ. ಬಹಳ ಇಂಟ್ರೆಸ್ಟಿಂಗ್ ಕಾರಣ ಇದೆ. ಏನು ಗೊತ್ತಾ? 2011ರಲ್ಲಿ ಸಿರಿಯಾದ ಅಧ್ಯಕ್ಷ ಅಸಾದ್ ವಿರುದ್ಧ ಒಂದಷ್ಟು ಯುವಕರು ಶಾಲೆಯ ಗೋಡೆಯ ಮೇಲೆ ಬರಹವನ್ನ ಬರೆದಿರ್ತಾರೆ ಅವರ ವಿರುದ್ಧ. ಆಗ ಅವರನ್ನ ಬಂಧಿಸಿ ಚಿತ್ರಹಿಂಸೆಯನ್ನ ಕೊಡಲಾಗಿತ್ತು. ಅದರಿಂದ ರೊಚ್ಚಿಗೆದ್ದು ಒಂದು ಬಂಡಾಯ ಶುರುವಾಗಿ ಬಿಡುತ್ತೆ. ಒಂದು ದೊಡ್ಡ ಮಟ್ಟಿಗೆ ಬಂಡುಕೋರರು ಹುಡ್ಕೊಂಡು ಬಿಡ್ತಾರೆ. ಹೆಚ್ಚು ಕಡಿಮೆ ಒಂದು 13 ವರ್ಷದಿಂದ ಅಂಥದ್ದೊಂದು ಅಂತರ್ಯುದ್ಧ ನಡ್ಕೊಂಡು ಬರ್ತಾ ಇತ್ತು. ಆದ್ರೆ ಅದೀಗ ಜಾಸ್ತಿ ಆಗಿದೆ. ಆ ಬಂಡುಕೋರರು ಹಮಾ ಜೊತೆಗೆ ಅಲೆಪ್ಪೋ ನಗರ ಹಾಗೆ ದಾರಾನಗರ ಇದೆಲ್ಲವನ್ನೂ ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಸಿರಿಯಾದ 90% ಭಾಗ ಇದೀಗ ಬಂಡುಕೋರರ ವಶದಲ್ಲಿದೆ. ಸಿರಿಯಾ ಸೇನೆ ಅವರೆದುರು ತಲೆಬಾಗುವಂತ ಪರಿಸ್ಥಿತಿ ಎದುರಾಗಿದೆ. ಮತ್ತೊಂದು ಕಡೆಯಿಂದ ಭಾರತ ಸೂಚನೆ ಕೊಟ್ಟಿದೆ, ಅಲ್ಲಿ 90 ಭಾರತೀಯರಿದ್ದಾರೆ, ತಕ್ಷಣವೇ ನೀವು ದೇಶಕ್ಕೆ ವಾಪಸ್ ಬನ್ನಿ, ಸಿರಿಯಾದೊಳಗಡೆ ಏನು ಬೇಕಾದರೂ ಆಗಬಹುದು ಅಂತ ಇದೀಗ ಭಾರತ ಸೂಚನೆಯನ್ನು ಕೊಟ್ಟಿದೆ. ಸಿರಿಯಾದ ಪರಿಸ್ಥಿತಿ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಸಿರಿಯಾ ಇದೀಗ ರಷ್ಯಾ ಮತ್ತೆ ಇರಾನ್ ಮೇಲೆ ಡಿಪೆಂಡ್ ಆಗಿದೆ. ಆದರೆ ಅವರಿಬ್ಬರು ಕೂಡ ತಮ್ಮದೇ ಆದಂಥ ಯುದ್ಧದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಮುಂದಿನ ಸುದ್ದಿ ಒಂದು ಲೋಕಲ್ ನ್ಯೂಸ್ ಅನ್ನು ಗಮನಿಸೋಣ. ಇದರ ನಡುವೆ ಚಿಕ್ಕಮಗಳೂರು ಭಾಗಕ್ಕೆ ಸಂಬಂಧಪಟ್ಟಂತಹ ಸುದ್ದಿ. ಬಾಳೆಹೊನ್ನೂರಿನ ಕಿಚ್ಚಬ್ಬಿ ಎನ್ನುವಂಥ ಭಾಗದಲ್ಲಿ ನಡೆದಿರುವಂತಹ ಘಟನೆ. ತೃಪ್ತಿ ಎನ್ನುವಂಥ ಹೆಣ್ಮಗಳು, ಗಂಡನ ಜೊತೆಗೆ ಆರಾಮಾಗಿದ್ದಂಥ ಹೆಣ್ಮಗಳು, ಫೇಸ್ಬುಕ್ ಅಲ್ಲಿ ಚಿರಂಜೀವಿ ಅಂತವನೊಬ್ಬ ಪರಿಚಯ ಆಗ್ತಾನೆ. ಆತನ ಜೊತೆಗೆ ಪ್ರೇಮ, ಪ್ರೀತಿ, ಸಲುಗೆ ಎಲ್ಲವೂ ಕೂಡ ಜಾಸ್ತಿಯಾಗಿ ಅದು ಇನ್ನೊಂದು ಮುಂದಿನ ಹಂತಕ್ಕೆ ಹೋಗಿಬಿಡುತ್ತೆ. ಇಬ್ರು ಕೂಡ ಮನೆ ಬಿಟ್ಟು ಎಲ್ಲಿಗೋ ಹೋಗಿಬಿಡ್ತಾರೆ. ಬೇರೆ ಕಡೆ ಎಲ್ಲ ವಾಸ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ರು. ಅದಾದ ಬಳಿಕ ತೃಪ್ತಿ ಮನೆಯವರು ಮನವೊಲಿಸಿ ತೃಪ್ತಿಯನ್ನು ವಾಪಸ್ ಕರ್ಕೊಂಡು ಬಂದಿದ್ರು. ತೃಪ್ತಿ ತನ್ನ ಗಂಡ ರಾಜು ಜೊತೆಗೆ ಮತ್ತೆ ವಾಸ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ಲು. ಇದನ್ನ ಆ ಫೇಸ್ಬುಕ್ ಗೆಳೆಯ ಚಿರಂಜೀವಿಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು ನೇರ ನೇರ ಮನೆಗೆ ಎಂಟ್ರಿ ಕೊಟ್ಟಿದ್ದಾನೆ. ತೃಪ್ತಿಯನ್ನ ಕೊಂದು ಆಕೆಯನ್ನ ಕೃಷಿ ಹೊಂಡಕ್ಕೆ ಎಸ್ದು ಎಸ್ಕೇಪ್ ಆಗಿಬಿಟ್ಟಿದ್ದಾನೆ. ಎಂತಹ ಘಟನೆ ನೋಡಿ ಇದು. ಹಾಗೆ ಮತ್ತೊಂದು ಸುದ್ದಿ, ಅದು ಅಜಿತ್ ಪವಾರ್ಗೆ ಸಂಬಂಧಪಟ್ಟ ಹಾಗೆ. ಯಾವಾಗಲೂ ನರೇಂದ್ರ ಮೋದಿ ಹೇಳ್ತಿರ್ತಾರೆ ನಾವು ಭ್ರಷ್ಟಾಚಾರದ ವಿರುದ್ಧ ಅಂತ. ಆದರೆ ಇತ್ತೀಚೆಗೆ ಬಿಜೆಪಿ ವಿರುದ್ಧ ಇದ್ದಂಥ ಆರೋಪ ಏನಪ್ಪಾ ಅಂದ್ರೆ IT, ED, CBI ಸಂಸ್ಥೆಗಳನ್ನು ತನ್ನ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಿದೆ ಅಂತ ಹೇಳಿ. ಯಾಕಂದ್ರೆ ಸಾಕಷ್ಟು ವಿಪಕ್ಷ ನಾಯಕರ ಮೇಲೆ ದಾಳಿ ಅಂತದ್ದೆಲ್ಲವೂ ಕೂಡ ಆಯಿತು. ಆ ಪಕ್ಷದ ನಾಯಕರು ಬಿಜೆಪಿಗೆ ಬರ್ತಿದ್ದ ಹಾಗೆ ವಾಷಿಂಗ್ ಮಷಿನ್ ಹಾಕಿ ಕ್ಲೀನ್ ಮಾಡುವ ರೀತಿಯಲ್ಲಿ ಅವರೆಲ್ಲರಿಗೂ ಕೂಡ ಕ್ಲೀನ್ ಚಿಟ್ ಅನ್ನು ಕೊಡಲಾಗ್ತಿತ್ತು. ಇದೀಗ ajit pawar ಸರದಿ. 2021ರಲ್ಲಿ ajit pawar NCPಯಲ್ಲಿ ಇದ್ದ ಸಂದರ್ಭದಲ್ಲಿ, ಆಗ ಮಹಾವಿಕಾಸ್ ಅಗಾಡಿ ಸರ್ಕಾರ ಇತ್ತು ನೋಡಿ, ಆಗ ಸಚಿವರಾಗಿದ್ದರು ajit pawar. ಆಗ ಅವ್ರ ಮೇಲೆ IT ದಾಳಿ ಮಾಡಲಾಗಿತ್ತು. 1,000 ಕೋಟಿಯಷ್ಟು ಆಸ್ತಿಯನ್ನು ಮುಟುಗೋಲು ಹಾಕಿಕೊಳ್ಳಲಾಗಿತ್ತು. ಇದೀಗ ajit pawar ಅಂದ್ರೆ NCP divide ಆಗಿ ಅವರು ಬಿಜೆಪಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಈಗಿನ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಕೂಡ ಆಗಿದ್ದಾರೆ. ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದ ಹಾಗೆ ಮಾರನೇ ದಿನವೇ IT ಇಲಾಖೆ ಕ್ಲೀನ್ ಚಿಟ್ ಕೊಟ್ಟು ಬಿಟ್ಟಿದೆ. ಅಷ್ಟು ಮಾತ್ರ ಅಲ್ಲ, 1,000 ಕೋಟಿ ಬೇನಾಮಿ ಅಂತ IT ಅಧಿಕಾರಿಗಳು ಹೇಳಿದ್ರಲ್ಲ, ಆ ಎಲ್ಲ ಆಸ್ತಿಯನ್ನು ಕೂಡ ಈಗ ಅವ್ರಿಗೆ ವಾಪಸ್ ಕೊಟ್ಟುಬಿಟ್ಟಿದ್ದಾರೆ. ಇದಕ್ಕೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಅಂದ್ರೆ ಬಿಜೆಪಿಗೆ ಬಂದ್ಬಿಟ್ರೆ ಎಂಥ ಭ್ರಷ್ಟರು ಕೂಡ ಹಾಗಾದ್ರೆ ಕ್ಲೀನ್ ಆಗಿಬಿಡ್ತಾರೆ ಎನ್ನುವ ಅರ್ಥವೋ ಏನು ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಮೋದಿ ವಿರುದ್ಧ ಒಂದಷ್ಟು ಜನ ಇದೀಗ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಮುಂದಿನ ಸುದ್ದಿ ನಟ Shivaraj kumar ಅವರಿಗೆ ಸಂಬಂಧಪಟ್ಟ ಹಾಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅನಾರೋಗ್ಯ ಸಮಸ್ಯೆ ಇದೆ. 18ನೇ ತಾರೀಕು ಅವರು ಅಮೆರಿಕಾಗೆ ತೆರಳಿ ಚಿಕಿತ್ಸೆಯನ್ನು ಪಡೆದಿದ್ದಾರೆ. ಅದಕ್ಕೂ ಮುನ್ನ ತಿರುಪತಿಗೆ ಹೋಗಿ ಗಂಡ ಹೆಂಡತಿ ಅವರ ಕುಟುಂಬಸ್ಥರು ಒಂದಷ್ಟು ಜನ ಮುಡಿ ಕೊಟ್ಟರು. ಈ ಫೋಟೋಸ್ಗಳು ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಕೊನೆಯ ಸುದ್ದಿ ಅದು ಕ್ರಿಕೆಟ್ಗೆ ಸಂಬಂಧಪಟ್ಟ ಹಾಗೆ. ಇಂಡಿಯಾ ಮತ್ತು ಆಸ್ಟ್ರೇಲಿಯಾ ನಡುವೆ ಸೆಕೆಂಡ್ ಟೆಸ್ಟ್ ನಡೀತಾ ಇದೆ. ಇವತ್ತು ಒಂದು ಇನ್ಸಿಡೆಂಟ್ ಬಹಳ ಚರ್ಚೆ ಆಯಿತು. ಟ್ರಾವಿಸ್ ಹೆಡ್ ಶತಕವನ್ನ ಸಿಡಿಸಿದ್ರು, ಆಸ್ಟ್ರೇಲಿಯಾದ ಸ್ಫೋಟಕ ಆಟಗಾರ ಟ್ರಾವಿಸ್ ಹೆಡ್ ಏನೋ ಗೊಣಗ್ತಾ ಬಂದ್ರು, ಅದನ್ನ ಸಿರಾಜ್ ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಂಡ್ರಂತೆ. ಹೀಗಾಗಿ ಸಿರಾಜ್ ಹೋಗಲೋ ಎನ್ನುವ ರೀತಿಯಲ್ಲಿ ಸನ್ನೆಯನ್ನ ಮಾಡಿದ್ರು. ಹೀಗಾಗಿ ಸಿರಾಜ್ಗೆ ಅಂಪೈರ್ ವಾರ್ನಿಂಗ್ ಅನ್ನ ಕೊಟ್ಟರು. ಅದಾದ ಬಳಿಕ ಟ್ರಾವಿಸ್ ಹೆಡ್ ಹೇಳಿದ್ರು, ನಾನೇನೋ ಕೆಟ್ಟ ಪದ ಹೇಳಿರ್ಲಿಲ್ಲ, ಗುಡ್ ಬೌಲಿಂಗ್ ಅಂದೆ, ಆದ್ರೆ ಸಿರಾಜ್ ಅದನ್ನ ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ನನಗೆ ಆ ರೀತಿಯಾಗಿ ಮಾತನ್ನ ಹೇಳಿದ್ರು ಅಂತ. ಒಟ್ಟಾರೆ ಆ ವಿಡಿಯೋಗಳೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಇನ್ನೊಂದು ಕಡೆಯಿಂದ ಭಾರತ ಹೀನಾಯ ಪ್ರದರ್ಶನವನ್ನ ಮುಂದುವರಿಸಿದೆ. ಮೊದಲ ಇನ್ನಿಂಗ್ಸ್ನಲ್ಲಿ 180 ಕಾಲ್ಔಟ್ ಆಗಿತ್ತು. ಆಸ್ಟ್ರೇಲಿಯಾ 337 ರನ್ ಗಳಿಸಿತ್ತು. ಇದಕ್ಕೆ ಎರಡನೇ ಇನ್ನಿಂಗ್ಸ್ ಆರಂಭ ಆಗಿದೆ. 157 ರನ್ನಿಗೆ ಈಗಾಗಲೇ 5 ವಿಕೆಟ್ ಅನ್ನ ಕಳ್ಕೊಂಡಾಗಿದೆ. ಇದಿಷ್ಟು ಇವತ್ತಿನ ಸುದ್ದಿ. ಏನಂತೀರಿ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.